ನಮಸ್ಕಾರ ವೀಕ್ಷಕರೇ, R ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಪನಿಗಲ್.
ಒಬ್ಬ ವ್ಯಕ್ತಿಯ ಸಾಧನೆಯ ಕಾರಣದಿಂದ ಆ ವ್ಯಕ್ತಿಯ ಊರಿನ ಹೆಸರು ರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಂತಾದ್ರೆ ಅದು ಆ ಸಾಧಕನ ಕಠಿಣ ಪರಿಶ್ರಮದ ಫಲಶ್ರುತಿ ಎಂಬುದರಲ್ಲಿ ಎರಡು ಮಾತಿಲ್ಲ. ದಾವಣಗೆರೆ ಜಿಲ್ಲೆಯ ಸಂತೆಬೆನ್ನೂರು ಎಂಬ ಸಾಧಾರಣ ಗ್ರಾಮದಲ್ಲಿ ಬೆಳೆದು ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಾಲಿಬಾಲ್ ಕ್ರೀಡಾಪಟುವಾಗಿ ಮೆಂಚಿದ ಇಮ್ತಿಯಾಜ್ ಅಹಮದ್ ಸಂತೆಬೆನ್ನೂರು ಎಂಬ ಸಾಧಕನ ಕಥೆಯನ್ನ ನಾವಿಂದು ನಿಮ್ಮ ಮುಂದಿಡ್ತೇವೆ. ಇವರು ಇಮ್ತಿಯಾಜ್ ಅಹಮದ್. ಬಾಲ್ಯದಿಂದಲೇ ಕ್ರೀಡಾ ವಿಷಯದಲ್ಲಿ ತುಂಬಾ ಆಸಕ್ತಿ ಹೊಂದಿದ ಇಮ್ತಿಯಾಜ್ ತನ್ನ ಕಲಿಕೆ ದಿನಗಳಲ್ಲಿ ವಾಲಿಬಾಲ್ ಪಂದ್ಯಾಟದಲ್ಲಿ ಹಲವು ಬಾರಿ ತನ್ನ ಪ್ರೌಢಶಾಲೆ ಹಾಗೂ ಕಾಲೇಜನ್ನ ಪ್ರತಿನಿಧಿಸಿ ಆಡಿ ಬಹುಮಾನಗಳನ್ನ ಪಡೆದು ಕೀರ್ತಿಯನ್ನ ತಂದುಕೊಟ್ಟಿದ್ರು. ಎಲ್ಲ ವಿಷಯದಲ್ಲೂ ಸದಾ ಲವಲವಿಕೆಯಿಂದ ಇರ್ತಿದ್ದ ಇಮ್ತಿಯಾಜ್ ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ಶಿಕ್ಷಕರಿಗೂ ಬಹಳ ಅಚ್ಚುಮೆಚ್ಚಾಗಿದ್ರು. ಕ್ರೀಡೆಗೆ ಎಲ್ಲಾ ರೀತಿಯ ಪ್ರೋತ್ಸಾಹ ನೀಡ್ತಿದ್ದ ಊರಿನ ಜನರು ಇಮ್ತಿಯಾಜ್ನಲ್ಲಿರುವ ಪ್ರತಿಭೆಯನ್ನ ಗುರುತಿಸಿ ಸದಾ ಹುರಿದುಂಬಿಸ್ತಾ ಇದ್ರು. ಪ್ರತಿಯೊಬ್ಬರಿಗೂ ತಮ್ಮ ಜೀವನದಲ್ಲಿ ಒಮ್ಮೆಯಾದರೂ ಅವಕಾಶದ ಬಾಗಿಲು ತೆರೆಯುತ್ತದೆ. ಅದನ್ನ ಆ ಕ್ಷಣದಲ್ಲಿ ಕೈಗೆತ್ತಿಕೊಂಡು ಉತ್ತಮವಾಗಿ ನಿಭಾಯಿಸ್ತೀವೆಯೇ ಇಲ್ಲವೇ ಎಂಬ ಆಯ್ಕೆಯಲ್ಲಿ ನಮ್ಮ ಭವಿಷ್ಯವು ಅಡಗಿರುತ್ತದೆ. ಇಮ್ತಿಯಾಜ್ ಅಹಮದರ ವಿಜಯದ ಆರಂಭವೂ ಹಾಗೆಯೇ ಆಗಿತ್ತು. ಕಾಲೇಜು ಕಲಿಕೆಯ ನಂತರ ರೈಲ್ವೆ ಇಲಾಖೆಯ ಹುದ್ದೆಯನ್ನ ಸೇರಿಕೊಂಡಾಗ ರೈಲ್ವೆ ಇಲಾಖೆಯ ಪ್ರಯುಕ್ತ ನಡೆಯುವ ಅಂತರ್ ರೈಲ್ವೆ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ವಾಲಿಬಾಲ್ ಪಂದ್ಯಾಟದಲ್ಲಿ ಮೊದಲ ಆಟದಲ್ಲಿ ಅತ್ಯುತ್ತಮ ಪ್ರದರ್ಶನವನ್ನು ನೀಡಿ ಇಮ್ತಿಯಾಜ್ ಅಹಮದ್ ಕರ್ನಾಟಕ ರೈಲ್ವೆ ತಂಡಕ್ಕೆ ಆಯ್ಕೆಯಾದರು. ಮುಂದೆ ವಡೋದರ, ಜಾರ್ಖಂಡ್, ನಾಗಪುರ್, ಒಡಿಶಾ, ವಾರಣಾಸಿ, ಕೊಯಂಬತ್ತೂರು, ಬಿಹಾರ್, ನವದೆಹಲಿ, ಪಂಜಾಬ್ ಇತ್ಯಾದಿ ವಿವಿಧ ರಾಜ್ಯಗಳಿಗೆ ತೆರಳಿ ರಾಷ್ಟ್ರಮಟ್ಟದ All India Railway Volleyball Championship ಪಂದ್ಯಗಳಲ್ಲಿ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿ ಆಡಿ ಎಲ್ಲಾ ಪಂದ್ಯಗಳಲ್ಲೂ ಉತ್ತಮ ಪ್ರದರ್ಶನವನ್ನ ಕೊಡುಗೆ ನೀಡಿದರು. ವಡೋದರದಲ್ಲಿ ನಡೆದ ನ್ಯಾಷನಲ್ ಮಾಸ್ಟರ್ ಗೇಮ್ಸ್ನಲ್ಲಿ ಕರ್ನಾಟಕ ವಾಲಿಬಾಲ್ ತಂಡವನ್ನು ಪ್ರತಿನಿಧಿಸಿ ಭಾಗವಹಿಸಿ ಚಿನ್ನದ ಪದಕವನ್ನು ಗೆದ್ದರು. ಮಾತ್ರವಲ್ಲದೆ ಕರ್ನಾಟಕ ತಂಡಕ್ಕೆ ಹಲವು ಚಾಂಪಿಯನ್ಶಿಪ್ ಗೆಲ್ಲುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು. ಮುಂದೆ ನ್ಯಾಷನಲ್ ವಾಲಿಬಾಲ್ ತಂಡಕ್ಕೆ ಆಯ್ಕೆಯಾಗಿ ನಾಡಿನ ಹೆಮ್ಮೆಯ ಪುತ್ರನಾಗಿ ಹಲವು ಗಣ್ಯರ ಶಹಬಾಸ್ಗಿರಿಯನ್ನ ಗಿಟ್ಟಿಸಿಕೊಂಡರು. ಆಸ್ಟ್ರೇಲಿಯಾದ ಗೋಲ್ಡ್ ಕ್ಲಾಸ್ನಲ್ಲಿ ನಡೆದ ಮಾಸ್ಟರ್ ಗೇಮ್ ಮತ್ತು 2021ರಲ್ಲಿ ಜಪಾನ್ನಲ್ಲಿ ನಡೆದ ವರ್ಲ್ಡ್ ಮಾಸ್ಟರ್ ಚಾಂಪಿಯನ್ಶಿಪ್, ಟ್ಯುನೇಷಿಯಾದಲ್ಲಿ ನಡೆದ ಜೂನಿಯರ್ ಮೆನ್ ವಾಲಿಬಾಲ್ ಚಾಂಪಿಯನ್ಶಿಪ್ ಇತ್ಯಾದಿ ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಭಾರತವನ್ನ ಪ್ರತಿನಿಧಿಸಿ ಆಡಿದ್ರು. ಚೆಂಡಿನ ಮೂಲಕ ತನ್ನ ನುರಿತ ಕೈಚಳಕದಿಂದ ವಿಸ್ಮಯವನ್ನ ಪ್ರದರ್ಶಿಸುತ್ತಿದ್ದ ಇಮ್ತಿಯಾಜ್ ಅಹಮದ್ ರವರ ಆಟವನ್ನ ಕಂಡ್ರೆ ಎಂತವರು ಚಕಿತಗೊಳ್ತಾರೆ. ಇದೀಗ ಇಮ್ತಿಯಾಜ್ ಅಹಮದ್ ರೈಲ್ವೆ ಇಲಾಖೆಯ ಸೇವೆ ನಿರತರಾಗಿದ್ರು ತನ್ನ ಅಭಿರುಚಿಯನ್ನ ಬಿಡದೆ ಬಿಡುವು ಮಾಡಿಕೊಂಡು ಪಂದ್ಯಗಳಲ್ಲಿ ಭಾಗವಹಿಸುತ್ತಿದ್ದಾರೆ ಹಾಗೂ ಬೆಳೆದು ಬರ್ತಿರುವ ತನ್ನ ಊರಿನ ವಿದ್ಯಾರ್ಥಿಗಳಿಗೆ ಮತ್ತು ಯುವಕರಿಗೆ ಮುಖ್ಯ ಕೋಚ್ ಆಗಿ ತರಬೇತಿಯನ್ನ ನೀಡ್ತಿದ್ದಾರೆ. ಸಾಧಾರಣ ಗ್ರಾಮದ ಯುವಕನೊಬ್ಬ ರಾಷ್ಟ್ರೀಯ ಮಟ್ಟದಲ್ಲಿ ಚಿನ್ನದ ಪದಕವನ್ನ ಗೆಲ್ಲುವುದರ ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವನ್ನ ಪ್ರತಿನಿಧಿಸಿದ ಹೆಮ್ಮೆಯ ಕನ್ನಡಿಗ ಇಮ್ತಿಯಾಜ್ ಅಹಮದ್ ಸಂತೆಬೆನ್ನೂರು ಇವರಿಗೆ ಕನ್ನಡ ಮುಸ್ಲಿಂ ಒಕ್ಕೂಟವು ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸುತ್ತದೆ.
Bureau report, R News Kannada.